ಹಾಯ್, ಎಲ್ರಿಗೂ ನಮಸ್ಕಾರ. ನಾನೊಂದು ಅದ್ಭುತವಾದ ವಿಷಯ ಹೇಳೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಎಷ್ಟೋ ಹೆಣ್ಮಕ್ಳು ತನ್ನಲ್ಲಿ ಕಲೆ ಇದ್ರೂ ಅದನ್ನು ಮುಚ್ಚುಮರೆ ಮಾಡ್ಕೊಂಡು ಒಂದು ನಾಲ್ಕು ಚೌಕಟ್ಟಲ್ಲಿ ಇರ್ತಾರೆ. ಆದರೆ ಇಲ್ಲಿ ಒಬ್ಬ ಹೆಣ್ಮಗಳು ತನ್ನ ಕಲೆನ ಗುರುತಿಸ್ಕೋಬೇಕು, ತನ್ನ ಟ್ಯಾಲೆಂಟ್ನ ಇಡೀ ಜಗತ್ತಿಗೆ ತೋರಿಸ್ಬೇಕು ಅಂತ ಆಲ್ಬೂರು ಶ್ರೀ ಗ್ರಾಮ ದೇವತೆ ಕೆಂಪಮ್ಮ ದೇವಿಯವರ ಬಗ್ಗೆ ಒಂದು ಅದ್ಭುತವಾಗಿ ಸಾಂಗ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಮ್ಯೂಸಿಕ್ ಆಗಲಿ, ಲಿರಿಕ್ಸ್ ಆಗಲಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಸಾಂಗ್ ರಿಲೀಸ್ ಆಗಿರೋದು ಯಾವ ಚಾನಲಲ್ಲಿ ಗೊತ್ತಾ? SRV musical world YouTube ಚಾನಲಲ್ಲಿ. ಸಾಂಗ್ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಸಾಂಗ್ನ ಲಿರಿಕ್ಸ್ ಬರೆದವರು ಭವ್ಯಶ್ರೀ ಸ್ವೀಟ್ ರಮೇಶ್ ಅನ್ನೋರು. ತುಂಬ ಅಂದರೆ ತುಂಬ ಅದ್ಭುತವಾಗಿ ಲಿರಿಕ್ಸ್ನ ಬರೆದಿದ್ದಾರೆ. ಮ್ಯೂಸಿಕ್ ಆಗಲಿ ಅಷ್ಟೇ ಸೂಪರ್ ಆಗಿದೆ. ದಯವಿಟ್ಟು, ನನಗಂತೂ ತುಂಬ ಇಷ್ಟ ಆಯಿತು, ಆ ದೇವರಿಗೂ ಇಷ್ಟ ಆಗಿದೆ. ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಅವ್ರು ಜಾಸ್ತಿ ಏನೋ ಕೇಳಲ್ಲ, ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು. ದಯವಿಟ್ಟು ಅದನ್ನು ಅವರಿಗೆ ಕೊಟ್ಟು ಪ್ರೋತ್ಸಾಹಿಸಿ. ಅವರಿಗೆ ಲೈಕು, ಶೇರು, ಕಮೆಂಟ್ ಬಂದರೆ ಅವ್ರಿನ್ನೂ ಹೆಚ್ಚು ಮ್ಯೂಸಿಕ್ನ ಮಾಡೋದಕ್ಕೆ ಅವರಿಗೆ ಸ್ಫೂರ್ತಿ ಆಗುತ್ತೆ. ಚಾನಲ್ ಹೆಸರು ಮರ್ತೋದ್ರ? SRV musical ವರ್ಲ್ಡಲ್ಲಿ ರಿಲೀಸ್ ಆಗಿದೆ. ನನ್ನ ಲಿಂಕ್ನ ಬಯೋದಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ದಯವಿಟ್ಟು ಹೋಗಿ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks.